ಅಯ್ಯೋ ಅಮ್ಮ,
ಅತ್ತಿಗೆ ಏನಾಯ್ತಮ್ಮ?
ಏನಿಲ್ಲ ಶಿವು, ಆಸ್ಪತ್ರೆಗೆ ಹೋಗಿದ್ದೆ. ಉಪವಾಸ ಹೊಟ್ಟೆಯಲ್ಲಿ ಮಾತು ತೆಗೆದುಕೊಂಡೆ, ಅದಕ್ಕೆ ತಲೆನೋವು, ಅದಕ್ಕೆ ಸ್ವಲ್ಪ ತಲೆ ಉಜ್ಜು.
ಸ್ವಲ್ಪ ಇರಮ್ಮ, ಡಾಕ್ಟರನ್ನು ಕರೆದುಕೊಂಡು ಬರ್ತೀನಿ.
ಬೇಡಪ್ಪ, ತಲೆ ಉಜ್ಜು, ತಾನೇ ಆರಾಮಾಗುತ್ತೆ.
ಏ ಶಿವಾನಂದ್, ಅಣ್ಣನ ಹೆಂಡತಿ ಹೆತ್ತ ತಾಯಿ ಅಂತ ಬೋಧನೆ ಮಾಡುದು ಬಿಟ್ಟು ಅವಳ ಜೊತೆ ಸರಸವಾಟ ಆಡಿದ್ದೇನಲ್ಲೇ?
ಅಣ್ಣ, ಹಾಗೇನು ತಪ್ಪು ತಿಳಿಯಬೇಡ ಅಣ್ಣ. ಅತ್ತಿಗೆ ತಲೆನೋವು ಅಂತ ಹೇಳುತ್ತಿದ್ದರು, ಅದಕ್ಕೆ ತಲೆ ಉಜ್ತಾ ಇದ್ದೆ ಅಣ್ಣ.
ಬರ್ರಿ, ಒಳ್ಳೆ ಸಮಯಕ್ಕೆ ಬಂದ್ರಿ. ದೇವರು ನಿಮಗೆ ಒಳ್ಳೆ ಸಮಯಕ್ಕೆ ಕಳಿಸಿಕೊಟ್ಟಿದ್ದಾನೆ ನೋಡ್ರಿ. ಒಳ್ಳೆ ಸಮಯಕ್ಕೆ ನೀವು ಬರ್ದೆ ಹೋಗಿದ್ರೆ ಈ ಪಾಪಿ ನನ್ನ ಮಾನವಭಂಗ ಮಾಡ್ತಿದ್ದಾರೆ. ಈ ಪಾಪಿಯ.
ಅತ್ತಿಗೆ ಏನ್ ಮಾತನಾಡ್ತಿದ್ದೀರಿ? ತಲೆ ಉಜ್ಜಂತ ಹೇಳಿದವರು ನೀವು, ಈಗ ಈಗೇಕೆ ಮಾತನಾಡುತ್ತಿದ್ದೀರಿ?
ಏಯ್, ತಲೆ ಉಜ್ಜಲಿಕ್ಕೆ ನನಗೇನಾಗಿದೆಯೋ ರೀ? ಹೇಳ್ತೀನ್ರಿ, ಈ ದೇವ ಪಂಡಿತನ ಆಡಿದ ಮಾತುಗಳನ್ನು ಸರ್ಸ ಕಲಾಪಕ್ಕೆ ಒಪ್ಪದೆ ಹೋಗಿದ್ರೆ ನನ್ನ ಮಾನಭಂಗ ಮಾಡ್ತೀನಿ ಅಂತ ಹೆದರಿಸಿದ್ದಾರೆ. ಒಂದು ವೇಳೆ ನೀವೇನಾದ್ರೂ ಬರ್ದೆ ಹೋಗಿದ್ರೆ ನಾಯಿ ಮುಟ್ಟದ ಮಡಿಕೆ ಏನಾಗೆ ಮಾಡ್ತಿದ್ದಾರೆ ಈ ರಾಕ್ಷಸ.
ಸುಳ್ಳಣ್ಣ, ಇವೆಲ್ಲ ಸುಳ್ಳು. ನಾನು ಅಂತವನಲ್ಲ ಅಣ್ಣ. ಅತ್ತಿಗೆ ಹೇಳೋ ಮಾತುಗಳನ್ನು ಕೇಳಿಕೊಂಡು ನನಗೆ ತಪ್ಪಾಗಿ ತಿಳಿಬೇಡ, ತಪ್ಪಾಗಿ ತಿಳಿಬೇಡ.
ಅವಳೇಕೋ ಸಲ್ಲದ ಮಾತು ಹೇಳುತ್ತಾಳೋ? ನನ್ನ ಮನಸ್ಸು ಮೆಚ್ಚಿಗೆ ಮಾಡಿಕೊಂಡು ಮಡದಿಯವಳು ನನ್ನ ಮುಂದೆ ಸುಳ್ಳು ಆಡುತ್ತಾಳೆ. ನಿಮ್ಮಂತ ಕಾಮುಕ ಮಿತ್ರದ್ರೋಹಿಗಳಿಗೆ ಶಿಕ್ಷೆ ಕೊಡುವುದು ನನ್ನ ಕೈಯಲ್ಲಿದೆ.
ಅಣ್ಣ, ನೀನು ಏನೇ ಶಿಕ್ಷೆ ಕೊಟ್ಟರು ಅನುಭವಿಸುವೆ, ಆದ್ರೆ ಈ ನಿನ್ನ ತಮ್ಮ ಒಬ್ಬ ಕಾಮಕನೆಂದು ಹೇಳಬೇಡ ಅಣ್ಣ, ಹೇಳಬೇಡ.
ಶ್ರೀಕೃಷ್ಣ ಪರಮಾತ್ಮ, ನೀನು ಮೊದಲು ಮನೆಯಿಂದ ಹೊರಟು ಹೋಗೋ ಹಾದರ ಮಗನೇ.
ಅತ್ತಿಗೆ, ಧರ್ಮವಂತರ ಮಕ್ಕಳು ನಾವು. ನಿನ್ನ ಹಾಗೆ ಮಾನವನ್ನು ಮಾರಿಕೊಳ್ಳುವ ಮತೇನರು ನಾವಲ್ಲ. ಅಣ್ಣ, ನಿನ್ನ ಹೆಂಡತಿ ನನಗೆ ಆದರದ ಮನೆ ಎಂದು ಹೇಳಣ್ಣ. ಸುಲಿ ಅಣ್ಣ ಇವಳ ಚರ್ಮವನ್ನು.
ಸದ್ಯಕ್ಕೆ ಸುಲಿಬೇಕಾಗಿದ್ದು ಚರ್ಮ, ನನ್ನ ಹೆಂಡತಿಯದಲ್ಲ. ನಿಲ್ಲು, ತಾಳು ಜರ.
ಅಣ್ಣ, ಅಯ್ಯೋ, ಬೇಡಣ್ಣ, ಈ ಧರ್ಮ ಅಣ್ಣ, ಹೊಡಿಬೇಡಣ್ಣ, ಹೊಡಿಬೇಡ ಅಣ್ಣ. ನಾನು ಯಾವ ತಪ್ಪನ್ನು ಮಾಡಿಲ್ಲ ಅಣ್ಣ. ನಿಮ್ಮಂತ ಬಂಧು ದ್ರೋಹಿನೂ ನಾನಲ್ಲ ಅಣ್ಣ. ಅತ್ತಿಗೆ ಮಾತುಗಳನ್ನು ಕೇಳಿಕೊಂಡು ಈ ನನ್ನ ಮೇಲೆ ಕೈ ಮಾಡಿದ್ರೆ ಈ ತಮ್ಮನ ಶಾಪ ನಿನಗೆ ತಟ್ಟದೆ ಬಿಡುವುದಿಲ್ಲ ಅಣ್ಣ, ತಟ್ಟದೆ ಬಿಡುವುದಿಲ್ಲ.
ಏನ್ರಿ ನಿಮ್ಮ ತಮ್ಮನ ಮಾತುಗಳನ್ನು ಕೇಳ್ತಾ ಸುಮ್ಮನೆ ನಿಂತಿದ್ರಲ್ಲ, ಸುಲಿರಿ ಇವನ ಮೈ ಚರ್ಮವನ್ನು.
ಅತ್ತಿಗೆ, ನನ್ನ ಅಣ್ಣ ಬಡಿದರೂ ಬಳಸಿಕೊಳ್ಳುತ್ತೇನೆ, ಅದನ್ನು ಕೇಳಕ್ಕೆ ನೀನ್ಯಾರು? ನನ್ನ ಅಣ್ಣನ ಹೆಂಡತಿ ಮಹಾಸತಿ ಎಂದು ನಿನ್ನ ಭಾವಚಿತ್ರವನ್ನೇ ನನ್ನ ಎದೆ ಮೇಲೆ ಬಚ್ಚಿಟ್ಟುಕೊಂಡಿದ್ದೆ. ಆದ್ರೆ ನೀನು ಇಂಥ ಜಾರಣಿ ಮಟ್ಟ ಕೇಳುತ್ತೆ ಅಂತ ನಾನು ತಿಳಿದುಕೊಂಡಿರ್ಲಿಲ್ಲ.
ನನ್ನ ಹೆಂಡತಿಗೆ ಜಾರಿ ನೀಡುವೆಯಾ?
ಹೊಡಿಬೇಡಣ್ಣ, ಅಣ್ಣ ಹೊಡಿಬೇಡಣ್ಣ, ಹೊಡಿಬೇಡ. ನಾನು ಯಾವ ತಪ್ಪನ್ನು ಮಾಡಿಲ್ಲ ಅಣ್ಣ. ಅಣ್ಣನ ಹೆಂಡತಿ ಮೋಹಜಾಲದಲ್ಲಿ ಬಿದ್ದು ಒಡ ಹುಟ್ಟಿದ ತಮ್ಮನನ್ನೇ ಮರೆತು ಬಿಟ್ಟೇನಣ್ಣ. ಅತ್ತಿಗೆ, ಈಗಲಾದ್ರೂ ನಿಮ್ಮ ಆತ್ಮಕ್ಕೆ ಶಾಂತಿ ಐತೆ. ನಿನಗೆ ಕೈ ಮುಗಿದು ಕಿರುಮಾಗಿ ಬೇಡಿಕೊಳ್ಳುತ್ತೇನೆ. ನಾನು ಅಪರಾಧಿ ಅಲ್ಲ, ನಿರಪರಾಧಿ ಎಂದು ಅಣ್ಣನ ಮುಂದೆ ನಿಜಾಂಶ ಹೇಳಿಬಿಡು.
ಏ, ನಿನ್ನಂತ ದೇಶದ್ರೋಹಿ ನಮ್ಮಂತವರ ಪಾದ ಹಿಡಿದರೆ ನಮಗೆ ಶಾಪ ತಟ್ಟುತ್ತದೆ. ಏನೋ ತಂದೆ ತಾಯಿ ತಪ್ಪಲಿ ಮಗ ಅಂತ ಸಾಕಿ ಬೆಳೆಸಿದ್ದಕ್ಕೆ ನೀನು ಕೊಟ್ಟ ಕಾಣಿಕೆ ಇದೇನು?
ಹೌದಮ್ಮ, ನೀವು ಮಂತ ಮಹಾಸತಿ ಅನುಷ ಹೇಮರೆಡ್ಡಿ ಮಲ್ಲಮ್ಮನಂತೆ ಸ್ವಾದ್ವಿ ಶಿರೋಮಣಿ ನೀನು. ನಿನ್ನ ಪಾದ ಮುಟ್ಟಿದರೆ ನನಗೆ ಪಾಪ ತಟ್ಟುವುದು ಸಹಜ. ಅಯ್ಯೋ, ನನ್ನ ಸಂಕಟ ಯಾರಿಗೆ ಹೇಳಲಿ?
ಈ ರೀತಿ ಅಳುತ್ತಾ ನಿಂತರೆ ನಿರ್ಧಾರ ಆಗೋದಿಲ್ಲ ಶಿವಾನಂದ್. ಈ ಮನೆ ಮಠ ಆಸ್ತಿ ನಿನಗೇ ಬಿಟ್ಟು ನಾವೇ ಮನೆ ಬಿಟ್ಟು ಹೊರಹೋಗುತ್ತೇವೆ.
ಬೇಡಣ್ಣ, ನೀವು ಹೋಗಬೇಡಿ, ನಾನೇ ಈ ಮನೆ ಬಿಟ್ಟು ಎಲ್ಲಾದ್ರೂ ದೂರ ಹೋಗುತ್ತೇನೆ. ಹೆಂಡತಿಗೆ ಮಾತಿಗೆ ಮರುಳಾಗಿ, ಹೆಂಡತಿಯ ಗುಲಾಮನಾಗಿ ಒಡ ಹುಟ್ಟಿದ ತಮ್ಮನನ್ನೇ ಮರೆತು ಬಿಟ್ಟೇನಣ್ಣ. ಈ ಹೊತ್ತಿನಲ್ಲಿ ನನ್ನ ತಾಯಿ ಇದ್ದರೆ ನನಗೆ ಈ ಸಂಕಟ ಬರುತ್ತಿರಲಿಲ್ಲಣ್ಣ, ಬರುತ್ತಿರಲಿಲ್ಲ.
ಶಿವಾನಂದ್, ನಾನು ಹೆಂಡತಿಯ ಗುಲಾಮನೆ? ನನ್ನ ಎದುರಲ್ಲಿಯೇ ಇಷ್ಟೊಂದು ದಿಟ್ಟತನದಿಂದ ಮಾತಾಡ್ತಿದ್ಯಾ? ನಾ ಇಲ್ಲದ ಸಮಯದಲ್ಲಿ ಇನ್ನು ಎಷ್ಟು ಉದ್ಘಾಟನೆಯಿಂದ ಮಾತಾಡಿರಬಹುದು?
ಹೂನ್ರಿ, ಏನು ಅಂತ ಹೇಳಿ ಆ ಸನ್ನಿವೇಶವನ್ನು ನೋಡಿ. ಒಂದು ವೇಳೆ ನೀವು ಬರ್ದೆ ಹೋಗಿದ್ರೆ ನನ್ನ ಮಾನಭಂಗ ಮಾಡ್ತಿದ್ದ ಈ ನೀಚ. ನೋಡಿ, ಈ ರಾಕ್ಷಸ ಜಿಂಕೆಯ ಮೇಲೆ ಹುಲಿ ಬಿದ್ದಂತೆ ನನ್ನ ಮೇಲೆ ಬೀಳುವ ಸಿದ್ಧನಾಗಿದ್ದ ಈ ನೀಚ. ನೋಡಿ ಈ ವಿಷದ ಬಾಟ್ಲಿ. ನಮ್ಮ ಕಳ್ಳಾಟ ಎಲ್ಲಿ ಅಣ್ಣನಿಗೆ ಗೊತ್ತಾದರೆ ಅವನು ಮಾಡುವ ಊಟದಲ್ಲಿ ವಿಷ ಬಿಡಿಸೋಣ ಅಂತ ಹೇಳಿದ ಈ ಹಾದರ ಕುನ್ನಿ.
ಹೇ ಶಿವಾನಂದ್, ನನ್ನ ಹೆಂಡತಿಯ ಮೇಲೆ ಬಲಾತ್ಕಾರ ಮಾಡೋದಲ್ಲದೆ ನನಗೆ ವಿಷ ಬೆರೆಸುವಷ್ಟರ ಮಟ್ಟಿಗೆ ಬಂದಿಯಾ?
ಹೊಡಿಬೇಡಣ್ಣ, ಅಯ್ಯೋ
ನಿನಗೆ ಜೀವ ಸಹಿತ ಉಳಿಸುವುದಿಲ್ಲ.
ಬೇಡಣ್ಣ, ಹೊಡಿಬೇಡ.
ನನ್ನ ಸಹೋದರ ಸಾಹಿತ್ಯ ಸಾಗರದಲ್ಲಿ ತೇಲಾಡಲಿ ಹಾರಾಡಲಿ ಅಂತ ಆಸೆ ಪಟ್ಟಿದೆ. ಆದರೆ ನೀ ಕಲೆಗಾರನಲ್ಲ, ಕಾಮುಕ ಮಿತ್ರ ದ್ರೋಹಿ.
ಅಯ್ಯೋ ಬೇಡಣ್ಣ, ಬೇಡ, ಹೊಡಿಬೇಡಣ್ಣ. ಅಣ್ಣ, ಅಣ್ಣ, ನಿನ್ನ ಕಾಲು ಇವೆ, ಹೊಡಿಬೇಡಣ್ಣ, ಹೊಡಿಬೇಡ.
ಮೊದಲು ಮನೆ ಬಿಟ್ಟು ತೊಲಗಾಚೆ ಸೂಳೆ ಮಗಳೇ.
ಆ ನನ್ನ ತಾಯಿ ಸೂಳೆ. ಅಣ್ಣ, ಮುತ್ತು ಕೊಡೋಳು ಸಿಕ್ಕ ತಕ್ಷಣ 9 ತಿಂಗಳು ಹೆತ್ತು ಹೊತ್ತು ತಾಯಿಯನ್ನೇ ಸೂಳೆ ಅಂದೆಲ್ಲಣ್ಣ, ಸೂಳೆ ಅಂದೆಲ್ಲ. ನಿನ್ನ ಬಾಯಿಂದ ಇಂಥ ಹೇಸಿಗೆ ನುಡಿಗಳನ್ನು ಕೇಳುತ್ತೇನೆಂದು ನಾನು ತಿಳಿದುಕೊಂಡಿರ್ಲಿಲ್ಲ ಅಣ್ಣ, ತಿಳಿದುಕೊಂಡಿರ್ಲಿಲ್ಲ.
ಆ ಈಗಲಾದ್ರೂ ತಿಳ್ಕೊಂಡೆ ಇಲ್ಲ, ಮೊದಲು ಮನೆಯಿಂದ ತೊಲಗಾಚೆ ಇಲ್ಲಿಂದ.
ಹೋಗುವೇನಮ್ಮ, ನಿರ್ಭಯವಿಲ್ಲದೆ ಈ ಮನೆ ಬಿಟ್ಟು ಹೋಗುವೆ. ಅಣ್ಣ, ಅತ್ತಿಗೆ, ನೀವಿಬ್ಬರು ಕೂಡಿಕೊಂಡು ಶಿವಾನಂದ ಈ ಮನೆಯಲ್ಲಿ ನಿನಗೆ ಯಾವ ಭಾಗವಿಲ್ಲವೆಂದು ಹೇಳಿದ್ರೆ ನಿರ್ಭಯವಿಲ್ಲದೆ ಈ ಮನೆ ಬಿಟ್ಟು ಹೋಗುತ್ತಿದ್ದೆ. ಆದರೆ ನನಗೆ ಈ ಮನೆಯಿಂದ ಹೊರ ಹೋಗೋದಕ್ಕಾಗಿ ಇನ್ನೊಬ್ಬರ ಮಾತುಗಳನ್ನು ಕೇಳಿಕೊಂಡು ಈ ತರ ಹೊಂಚು ಹಾಕಿದರಲ್ಲಮ್ಮ. ಅತ್ತಿಗೆ, ಈ ಮನೆ ಅಷ್ಟೇ ಅಲ್ಲ, ಈ ನಿಮ್ಮ ಮುಖ ಸದ ನೋಡಲು ನಾನು ಬರುವುದಿಲ್ಲ. ಒಂದೇ ಒಂದು ಸಾರಿ, ಒಂದೇ ಒಂದು ಸಾರಿ ನನ್ನ ಮೈದನ ಅಪರಾಧಿ ಅಲ್ಲ ನಿರಪರಾಧಿ ಎಂದು ಹೇಳಿಬಿಡು. ಅದನ್ನಾದ್ರೂ ಕೇಳಿಕೊಂಡು ಸಂತೋಷದಿಂದ ಹೋಗುತ್ತೇನೆ.
ಏ, ನಿರಪರಾಧಿಯಿಂದ ಹೇಳುವುದು ಬಿಡು, ನಿನ್ನಂತವನ ಮುಖ ನೋಡೋದಕ್ಕೆ ನನಗೆ ನಾಚಿಕೆ ಆಗುತ್ತೆ.
ಹೌದಮ್ಮ, ನನ್ನಂತ ರಾಕ್ಷಸನ ಮುಖ ನೋಡಲಿಕ್ಕೆ ನಿಮ್ಮಂತ ಮಹಾಸತಿಗೆ ನಾಚಿಕೆ ಆಗುವುದು ಸ್ವಾಭಾವಿಕವಾಗಿದೆ. ಅತ್ತಿಗೆ, ಮನೆ ಬಿಟ್ಟು ಹೋಗುವುದಕ್ಕಿಂತ ಒಂದು ಮಾತು ಹೇಳುತ್ತೇನೆ ಕೇಳು. ನೀವು ಮುಂದಿನ ಜನ್ಮದಲ್ಲಿ ಇದೇ ರೀತಿ ಹೆಣ್ಣಾಗಿ ಹುಟ್ಟಿದ್ರೆ ನಿನ್ನ ಗಂಡನೇ ದೇವರು ಎಂದು ಮರಿಬೇಡ.
ಹೇಗೆ ಬಾಳಬೇಕೆಂಬುದು ನಮಗೆ ಚೆನ್ನಾಗಿ ಗೊತ್ತು. ಮೊದಲು ಮನೆ ಬಿಟ್ಟು ತೊಲಗಾಚೆ.
ಹೋಗುವೆರಣ್ಣ, ಮನೆ ಬಿಟ್ಟು ಹೋಗುವೆ. ಅಣ್ಣ, ಒಂದು ಪವಿತ್ರ ಎಂಬ ಕೋಗಿಲೆಗೆ ಎರಡೇ ಎರಡು ರೆಕ್ಕೆಗಳು. ಆದರೆ ಆ ಕೋಗಿಲೆ ಕಪ್ಪಗಿದ್ದರೂ ಮಧುರವಾದ ಕಂಠ. ನನ್ನ ಅಣ್ಣ ಕಪ್ಪಗಿದ್ದರೂ ಕೋಗಿಲೆಯ ಕಂಠ ನನ್ನಲ್ಲಿದೆ ಎಂದು ತಿಳಿದುಕೊಂಡಿದ್ದೆ ಅಣ್ಣ. ಆದರೆ ಹೆಂಡತಿಯ ಮೋಹ ಜಾಲದಲ್ಲಿ ಬಿದ್ದು ಒಡ ಹುಟ್ಟಿದ ತಮ್ಮನನ್ನೇ ಈ ಮನೆಯಿಂದ ಹೊರ ಹಾಕ್ತೆ ಅಂತ ನಾನು ತಿಳಿದುಕೊಂಡಿರ್ಲಿಲ್ಲ ಅಣ್ಣ, ತಿಳಿದುಕೊಂಡಿರ್ಲಿಲ್ಲ.
ರೀ, ಇವನೇನು ಮನೆ ಬಿಟ್ಟು ಹೋಗ್ತಾನೋ ಅಥವಾ ನಾವೇ ಮನೆ ಬಿಟ್ಟು ಹೋಗೋಣ? ಬನ್ನಿ ಹೋಗೋಣ.
ಬೇಡ ಅತ್ತಿಗೆ, ನಾನೇ ಈ ಮನೆ ಬಿಟ್ಟು ಹೋಗ್ತೇನೆ. ಅತ್ತಿಗೆ, ಅಣ್ಣ, ಮುತ್ತಜ್ಜನ ಮಕ್ಕಳು ಇಬ್ಬರೇ ಎಂದು ಇಡೀ ಜಗತ್ತೇ ಸಾರುತ್ತಿದ್ದರು. ಆದರೆ ತಂದೆ ತಾಯಿಯ ಕಾಣುವ ಭಾಗ್ಯ ನನಗಿರ್ಲಿಲ್ಲ ಅಣ್ಣ.
ಹೋಗುನಣ್ಣ, ಬಹು ದೂರ ಹೋಗುವೆ ಅಣ್ಣ. ಒಂದು ಬೇವಿನ ಮರಕ್ಕೆ ಎರಡೇ ಎರಡು ಟೊಂಗೆಗಳು, ಆದರೆ ಈಗ ಒಂದು ಟೊಂಗೆ ಕತ್ತರಿಸಿ ಹೋಗುತ್ತಿದೆ ಅಣ್ಣ, ಕತ್ತರಿಸಿ ಹೋಗುತ್ತಿದೆ ಅಣ್ಣ. ಈ ಮನೆ ಮಠ ಆಸ್ತಿ ಎಲ್ಲವನ್ನು ನಿನಗೇ ಬಿಟ್ಟು ಹೋಗ್ತೇನೆ, ಆದರೆ ಈ ನಿನ್ನ ತಮ್ಮ ಒಂದು ಕಾಮುಕನೆಂದು ಹೇಳಬೇಡಣ್ಣ, ಹೇಳಬೇಡ. ಈ ನಿನ್ನ ಸಹೋದರ ಜೀವಂತವಾಗಿ ಇದ್ದರು ನಿನ್ನ ಪಾಲಿಗೆ ಸತ್ತು ಹೋಗಿದ್ದಾನೆಂದು ಮನಸ್ಸಿಗೆ ಕಲ್ಲು ಬಂಡೆಯನ್ನಾಗಿ ಮಾಡಿಕೊಂಡು ಬಿಡು. ಇಲ್ಲಿಗೆ ಮುಗಿತಣ್ಣ ಈ ಮನೆಯ ಋಣ.
ಜನಕನ ಮಾತಾ ಸಿರಗಲಿ ಜನಿಸಿದ ಅನುಪಮ ರಘುರಾಮ ರಾಘವೇ ನಿಜ.
ಹೇ ಹುಚ್ಚೇಶ್ವರನೇ, ಈಗಲಾದರೂ ನಿಮ್ಮ ಆತ್ಮಕ್ಕೆ ಶಾಂತಿ ಆಯ್ತೆ? ಹುಟ್ಟಿದ ತಪ್ಪಿಗಾಗಿ ಎಲ್ಲಾದರೂ ದೂರವಾಗಿ ಪ್ರಾಣವನ್ನು ಕಳೆದುಕೊಳ್ಳುತ್ತೇನೆ, ತಿಳಿದುಕೊಂಡು ಬಿಡು.
ಸಿರಿ ಸುಖದೊಳು ಎನಿಸಿ ನ್ಯಾಯ ಎಲ್ಲಿದೆ?